ಹಲೋ.
ಹಲೋ, ಹೇಳಿ.
ಹಾ, ನಮಸ್ತೆ.
ನಮಸ್ತೆ.
ಹಾ, ರಮೇಶ್ ಅಣ್ಣ ನಂಬರ್ ಕೊಟ್ರು ನಿಮ್ದು.
ಹಾ ಹಾ ಹಾ.
ಹಾಗೆ ಆಗ ಮಾಡಿದೆ ಒಮ್ಮೆ ಬಿಸಿ ಇದ್ರ ಅಂತ.
ಹಾ ಹಾ.
ಹೇಳಿ, ಏನಾಯ್ತು ನಿಮ್ದು ಸಮಸ್ಯೆ ಆಗಿದೆ ಅಂತ ಹೇಳಿದ್ರು.
ಅದು ನಮ್ಮ ಅಮ್ಮ ಅವ್ರ ಸಂಘದಲ್ಲಿ 5 ಜನ ಇದಾರ ಆ ಸಂಘದಲ್ಲಿ, ಆ ಗ್ರೂಪ್ ಅಲ್ಲಿ.
ಹಾ.
ಅವರಿಗೆ ಸ್ಟಾರ್ಟಿಂಗ್ ಅಲ್ಲಿ ಅವರು 15 ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಅವ್ರು ಹೇಳಿದ್ರು.
ಹಾ.
ಆಮೇಲೆ ಉಳಿದವರಿಗೆ ಕೊಟ್ಟಿದ್ರು. ನಮ್ಮ ಅಮ್ಮವ್ರದ್ದು ಸಾಲ ಇದೆ ಅದ್ರಲ್ಲಿ.
ಹಾ.
ಮತ್ತೆ ಅವ್ರದ್ದೆಲ್ಲ ಏನೇನ್ ಸಾಲ ತಗೊಂಡಿದ್ರಲ್ಲ ಅವ್ರು, ಅವ್ರು ತಗೊಂಡ್ರೆ ನಮ್ಮ ಅಮ್ಮವ್ರ ಅಂದ್ರೆ ನಂಗೆ ಫಸ್ಟ್ ಗೊತ್ತಿಲ್ಲ, ಅಂದ್ರೆ ಅವರು ಶುಕ್ರವಾರ ದಿನ ಕಲೆಕ್ಷನ್ ಆಗುತ್ತಲ್ಲ, ಅವಾಗೆಲ್ಲ ಮೆಸೇಜ್ ಬರ್ತಾ ಇದ್ದಿತ್ತು.
ಹಾ.
ನಮ್ಮ ಅಮ್ಮವ್ರ ಮೊಬೈಲಿಗೆ ಮಾತ್ರ ಬರುದು, ನಾವು ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳಿ.
ಅವರು ಏನು ಅಧ್ಯಕ್ಷ ಪ್ರತಿನಿಧಿಯಾ?
ಅವರ ಪ್ರಬಂಧಕರಂತೆ, ಪ್ರತಿನಿಧಿ.
ಯಾರು?
ನಮ್ಮ ಅಮ್ಮವ್ರಂತೆ.
ಹಾ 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 ಹಾ.
ಅದು ಅಲ್ಲಿ ಕೇಳಿ, ಅಲ್ಲ ಪ್ರಬಂಧಕರು ಒಂದ್ ವರ್ಷ ಆಗಿದ್ರು ಅವ್ರು.
ಹಾ.
ಆಮೇಲೆ ಸೆಕೆಂಡ್ ವರ್ಷ ಮತ್ತೆ ಚೇಂಜ್ ಮಾಡಿದ್ದಾರೆ.
ಹಾ.
ಮತ್ತೆ ಮತ್ತೆ ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಟೈಮ್ ಹಿಂದೆ ತಂಬೆಲ್ಲ ಕೊಟ್ಟು ಇವಾಗ ಕಲೆಕ್ಷನ್ ಮತ್ತೆ ಚೇಂಜ್ ಆಯ್ತಲ್ಲ, ಅದ್ರ ಮೇಲೆ ನಮ್ಮಮ್ಮವ್ರನ್ನ ತೆಗಿಲೇ ಇಲ್ಲ.
ಹಾ.
ಮತ್ತೆ ಪುನಃ ವಾಪಸ್ ನಮ್ಮಮ್ಮವ್ರನ್ನೇ ಮಾಡಿದ್ರು ಪ್ರಬಂಧಕರಾಗಿ.
ಹಾ.
ಅವಾಗಿಂದ ಆಗಿದ್ ಅನ್ಸುತ್ತಿದ್ದ.
ಹಾ.
ಅವ್ರು ಏನ್ ಸಾಲ ತಕೊಂಡಿದ್ರು ಅದ್ ನಮ್ಮ ಅಮ್ಮನ ಹೆಸರಿಗೆ ಬಂದಿದೆ. ಅಂದ್ರೆ ನಾನ್ ಸಿಬಿಲ್ ಚೆಕ್ ಮಾಡ್ದೆ ಅಮ್ಮಂದು.
ಹಾ.
ಸಿಬಿಲ್ ಚೆಕ್ ಮಾಡ್ದ 15 ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದ್ದು, ಇದು ಮೈಕ್ರೋ ಫೈನಾನ್ಸ್ ಅಂತ ಲೋನ್ ಅಂತ ಆಡ್ ಆಗಿ ಬಂದಿದೆ ಅದ್ರಲ್ಲಿ.
ಹಾ ಹಾ ಹಾ.
5,60,000 ಚಿಲ್ರಿ ಅವ್ರದ್ದು ರನ್ನಿಂಗ್ ಇದೆ, ಆಕ್ಟಿವ್ ಇದೆ ಮಾತ್ರ, ಡಿವ್ ಅಂತ ತೋರಿಸ್ತಿಲ್ಲ, ಆಕ್ಟಿವ್ ಇದೆ.
ಹಾ.
ಅದು ಲೋನ್ ರನ್ನಿಂಗ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ನಮ್ಗೆ ಬೇರೆ ಕಡೆ ಒಂದು ನಮ್ಗೆ ಲೋನ್ ಅರ್ಜೆಂಟ್ ಇತ್ತಾ, ಅದಕ್ಕೆ ಕೇಳಿದ್ರೆ ಹೌದು ನಿಮ್ದು ಔಟ್ ಸ್ಟ್ಯಾಂಡಿಂಗ್ ಜಾಸ್ತಿನೇ ಇದೆ ಅಂದ್ರೆ ಅವ್ರಿಗೆ ಕಾಣುತ್ತಲ್ಲ ಅದು ಸಿಬಿಲ್ ಅಲ್ಲಿ ನಮ್ಗೆ ಕೊಡೋಕ್ ಆಗುದಿಲ್ಲ ಅಮ್ಮ ಅಂತ ಹೇಳಿದ್ರು ಅವ್ರು.
ಹಾ. ಹಾ.
ಅದೇ ನಾನ್ ಇವರಿಗೆ ಮತ್ತೆ ತಿರ್ಗಾ ಇವರಿಗೆ ಅವ್ರು ಯಾರು ಮೇಡಮ್ ಇದಾರಲ್ಲ ಶ್ರೀಲತಾ ಶೆಟ್ಟಿ ಕರಿಕಟ್ಟೆ ಅಂತ ಹೇಳಿ, ಅವ್ರು ನಮ್ಮ ಅಮ್ಮ ಅವ್ರದ್ದು SV, ಅವರಿಗೆ ಫೋನ್ ಮಾಡಿ ನಾನು ಕೇಳಿದೆ.
ಹಾ. ಹಾ.
ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರಿಗೆ ಮತ್ತೆ ಫೋನ್ ಹೋಗ್ಲಿಲ್ಲ, ಮತ್ತೆ ಅವ್ರು ಮತ್ತೆ ಫೋನಿಗೆ ಸಿಗ್ಲಿಲ್ಲ. ಮತ್ತೆ ಅವರು ಸವಿತಾ ಅಂತ ಹೇಳಿ ಒಬ್ರು ಫಸ್ಟ್ ಇದ್ದಿದ್ರ ಆ ಹಿಂಗ್ಸ್, ಅವರಿಗೆ ನಾನ್ ಫೋನ್ ಮಾಡಿ ಕೇಳಿದೆ ಇವತ್ತು ಬೆಳಿಗ್ಗೆ.
ಹಾ ಹಾ.
ಕೇಳ್ದಾಗ ಹೇಳಿದ್ರು, ನಾನು ಇಲ್ಲ ಇಲ್ಲಿ ಬೇರೆ ಕಡೆ ಹೋಗಿದ್ದೆ ನಾನು, ಇವಾಗ ಅಲ್ಲಿ ಮೇಡಮ್ ನಾನಲ್ಲ ಬೇರೆ ಅವರು ಜ್ಯೋತಿ ಅವ್ರು ಬಂದಿದ್ರು ಅಂತ ಹೇಳಿದ್ರು.
ಹಾ.
ಆಯ್ತಂತ ಎಂತ ಕೇಳಿದ್ರು, ಇದೆಲ್ಲ ವಿಷಯ ನಾನು ಹೇಳ್ದೆ. ಅದೇ ನಿಮ್ಮ ಮೇಡಮ್ ಅವರಿಗೆ ಕೇಳಿ, ಅವರಿಗೆ ಗೊತ್ತುಂಟಲ್ಲ ಅಂತ ಹೇಳಿ. ನನ್ನ ಮೇಡಮ್ ಕೇಳುದು ಒಟ್ಟಿಲ್ಲ, ಫಸ್ಟ್ ನೀವೀಗ ಇದ್ದಿದ್ರಲ್ಲ ಈ ಸಂಘದಲ್ಲಿ, ನೀವು ಮಾಡಿಟ್ಟು ಹೋಗಿದ್ದಲ್ಲ ಈ ಗನಂದಾರಿ ಕೆಲಸ ಅನ್ನ, ಈಗ ನಾನ್ ನಿಮಗ್ ಫೋನ್ ಮಾಡಿ ಕೇಳುದಲ್ಲ, ನೀವು ಗನಂದಾರಿ ಕೆಲಸ ಮಾಡಿಲ್ಲ ಅಂದ್ರೆ ನಾವು ಕೇಳುವಂತ ಪರಿಸ್ಥಿತಿ ಬರುವುದಿಲ್ಲ ಈತ ಅಂತ ಹೇಳಿದೆ.
ಹಾ. ಹೌದು ಹಾ.
ಆಮೇಲೆ ಅವ್ರ ಹತ್ರ ನನ್ ನಂಬರ್ ಒಂಚೂರು ಬೇಕಿತ್ತು ಅಂತ ಹೇಳಿದೆ. ಆಮೇಲೆ ನಂಬರ್ ಕೊಟ್ಲು, ಅವ್ರ ಜ್ಯೋತಿ ಅವ್ರಿಗೆ ಫೋನ್ ಮಾಡಿದೆ, ಅವ್ರ SP ಅಂತೆ ಈ ಹೊಸಂಗಡಿಗೆ.
ಹಾ. ಹಾ.
ಅವರಿಗೆ ಫೋನ್ ಮಾಡಿದಾಗ ಅದು ಇದ್ದ ವಿಷಯ ಹಿಂಗೆ ಹೇಳಿದೆ ನಾನು.
ಹಾ.
ಹೇಳಿದಾಗ ಅವರು ಅದು ಪ್ರತಿನಿಧಿ ಆಗಿದ್ರು ಸಂಘದಲ್ಲಿ.
ಹಾ.
ಅದಕ್ಕೋಸ್ಕರ ನಾವು ಸಿವಿಲ್ ಏನ್ ನಿಮ್ದು ಡೌನ್ ಮಾಡ್ಲಿಲ್ಲ, ಕರೆಕ್ಟ್ ಆಗಿದೆ, ಇಲ್ಲಿ ಧರ್ಮಸ್ಥಳ ಸಂಘದ ಯಾವ ಕಡೆನೂ ಮಾಡ್ತಾ ಇಲ್ಲ.
ಹಾ.
ಮತ್ತೆ ಸಂಘದ ದುಡ್ಡು ಮೊನ್ನೆಯಿಂದ ವಾರದಿಂದ ಅವ್ರು ಕಟ್ತಾ ಇಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಕಟ್ತಾನೆ ಇದ್ರು. ಮೊನ್ನೆ ಒಂದ್ 2 ವಾರ ಆಗಿದೆ ಅಷ್ಟೇ. ನಮ್ಮಮ್ಮ ಕೇಳಿದ್ರು ಹಿಂಗೆ ಕಟ್ಬೋದ ಅಂತ. ನಾನ್ ಹೇಳಿದೆ ಬೇಡ, ಸ್ಟಾಪ್ ಮಾಡಿ ಅಲ್ಲಿಗೆ ಇರ್ಲಿ ಅದು ಅಂತ ಹೇಳಿದೆ.
ಹಾ.
ನಮ್ಮ ಅಮ್ಮಂದು 1,23,000 ಎಷ್ಟೋ ಚಿಲ್ರಿ ಆ ಲೋನ್ ಇದೆ.
ಹಾ.
ಮತ್ತೆ ಉಳಿದವರೆಲ್ಲ ಅದ್ 5 ಜನ ಎಂತ ಇದೆ, 4 ಜನ ಕಟ್ಟದೇ ಇದ್ದಾರೆ ಅದು.
ಹಾ.
ಅಂತ ಹೇಳಿ ಅವ್ರಿಗೆ ನಾನು ಹೇಳ್ದೆ. ಅದು ನೀವು ಕಟ್ಲಿಲ್ಲಲ್ಲ ಅದಕ್ಕೆ ಬಂತು ಅಂತ ಹೇಳಿದ್ರು. ಕಡೆಗೆ ಮತ್ತೆ ಹೇಳಿದ್ರು, ನಂಗೆ ಸಿಟ್ಟು ಬಂತು, ನಾನು ತುಂಬಾ ಮಾತಾಡಿದೆ ಅವಳಿಗೆ. ಆಮೇಲೆ ಅವ್ರು ಹೇಳಿದ್ರು, ನೀವು ಬ್ಯಾಂಕಿನವರೇ ಮಾಡಿದ್ದು, ಬ್ಯಾಂಕ್ ಆಫ್ ಬರೋಡ ಐತೆ ಕುಂದಾಪುರ, ಅವರೇ ಮಾಡಿರ್ಬೇಕು ಅಂತ ಹೇಳಿದ್ರು. ನಾನ್ ಹೇಳಿದೆ, ಅವರಿಗೆ ಗಿರ ಹಿಡ್ದಿರ್ಬೇಕು, ಅವ್ರು ಸುಮ್ನೆ ಮಾಡಿರ್ತಾರೆ, ನಿಮ್ಗೂ ಕೆಲಸ ಆಯ್ಕಲ್ಲ. ನಾನ್ ಹೇಳಿದೆ, ನಿಮ್ಮ ಹೆಸರಲ್ಲಿ ನಿಮ್ಮ ಅಕೌಂಟಿಗೆ ಒಂದು 15 ಲಕ್ಷ ನಾವು ನಿಮ್ಗೆ ಒಂದು ಒಳ್ಳೆ ಹೆಸರು ಬರುತ್ತೆ, ಇಂತ ಸಂಘಕ್ಕೆ ನಿಮ್ದೊಂದು ಅಭಿಮಾನ ಬರುತ್ತೆ ನಮಗೆ, ನಿಮ್ 15 ಲಕ್ಷ ನಿಮ್ಮ ಅಕೌಂಟಿಗೆ ಸಿಬಿಲ್ ಚೆಕ್ ಮಾಡೋಂಗೆ ಟಚ್ ಮಾಡ್ಕೊಂಡ್ ಬಿಡಿ. ಮತ್ತೆ ಇವ್ರಿಗೆ ಓದಕ್ ಬರೋದಿಲ್ಲ, ಬರೆಯೋಕ್ಕೂ ಬರೋದಿಲ್ಲ, ಅವ್ರು ನೀವೇನ್ ಕೇಳಿರ್ತೀರೋ ಅವ್ರು ಸಿಗ್ನೇಚರ್ ಹಾಕಿ ಕೊಟ್ಟಿರ್ತಾರೆ. ಇಲ್ಲ ನಾವು ಅದೆಲ್ಲ ಹೇಳಿಯೇ ಕೊಟ್ಟಿರೋದು ಅಂತ ಹೇಳಿದ್ಲು ಅವಳು. ಹೇಳಿಯೇ ಕೊಟ್ಟಿರ್ದಾದ್ರೆ ಯಾರ ಈ ತರ ಹಲ್ಕ ಕೆಲಸ ಮಾಡೋರಿಗೆ ಅವ್ರು ಓಕೆ ಅಂತ ಕೊಡ್ತಾರೆ ಯಾರಾದ್ರು ಅಂತ ಕೇಳಿದೆ ನಾನು. ಅವಳು ತುಂಬಾ ಮಾತಾಡಿದ್ರೆ ನಾನು ಹೌದು ಒಪ್ಕೊಳ್ದೆ. ಆಮೇಲೆ ಹೇಳಿದ್ರು, ಇಲ್ಲ ನೀವು ಅಲ್ಲಿ ಆಫೀಸಿಗೆ ಬರ್ಬೇಕು, ಕೋಟೇಶ್ವರಕ್ಕೆ ಬರ್ಬೇಕು ಅಂತ ಹೇಳಿದ್ರು. ಈಗ ನೀನ್ ಇಷ್ಟೆಲ್ಲ ಮಾಡ್ಕೊಂಡು ನಿನ್ನ ಹುಡ್ಕೊಂಡು ನಾನು ಬರೋದಾ, ಅಥವಾ ನಿನಗೆ ಹೊಸಂಗಡಿಗೆ ಬರ್ಲಿಕ್ಕೆ ಆಗೋದಿಲ್ವಾ? ನೀನು ಹೊಸಂಗಡಿಗೆ ಬಾ, ಮತ್ತೆ ಬಂದು ಮಾತಾಡು ನೀನು. ಈಗ ನಿಂದು ಗ್ರಾಮೀಣ ಇದು ಎಂತ ಒಕ್ಕೂಟ ಅಲ್ಲ ಅದೆಲ್ಲ ಇಲ್ವಾ ನಿನ್ ಸಂಘದಲ್ಲಿ, ಅದೆಲ್ಲ ಮಾಡ್ಸು, ನಾನ್ ಬರ್ತೆ ಮಾತಾಡೋಕೆ ಅಂತ ಹೇಳಿದ್ರು. ಅದಕ್ಕೆ ಸಂಘದ ಜನನ್ನೆಲ್ಲ ಸೇರ್ಸಿ ನಾನು ಈಗ ಹೊಸಂಗಡಿಯಲ್ಲಿದ್ದೆ, ಬರ್ತೇನೆ ನಾನು, ನೀವ್ಯಾರು ಅಂತ ಕೇಳಿದ್. ನಾನು ಅಮ್ಮ ಬಾವಿಯವ್ರ ಮಗಳು ಮಾತಾಡೋದು, ಅಮ್ಮನಿಗೆ ಅವತ್ತು ಗೊತ್ತಾಗಲ್ಲ ಅಂತ ಹೇಳಿ ಮಾತಾಡ್ತಿರೋದ್ ನಾನು ಅಂತ ಅಂದೆ. ನಾನ್ ಫಸ್ಟಿಗೆ ಸಂಘದಲ್ಲಿ ಇದ್ದಿದ್ದೆ ಇದ್ರಲ್ಲಿ. ಮತ್ತೆ ಇನ್ನೊಂದ್ ಏನಂದ್ರೆ ಅವಳಿಗೆ ಕೇಳಿದೆ ನಾನು, ನೀವೀಗ 1 ಲಕ್ಷ 2 ಲಕ್ಷ ಲೋನ್ ಎಷ್ಟೇ ಲೋನ್ ಕೊಟ್ರು ಧರ್ಮಸ್ಥಳ ಸಂಘದಲ್ಲಿ, ಬೇರೆಯವರದ್ದು ನಾಮಿನಿ ತಗೊಳ್ತೀರಿ, ಮಗಳು ಬೇಕಂತೀರಿ, ಮಗ ಬೇಕಂತೀರಿ, ಗಂಡ ಬೇಕಂತೀರಿ, ಎಲ್ಲ ಕೇಳಿದ್.
ಹೌದು
ಈ ಕೆಲಸ ಮಾಡುವಾಗ ನೀವು ಅವ್ರ ಮನೆಯವ್ರದ್ದು ಯಾರ್ದು ಪರ್ಮಿಷನ್ ಕೇಳ್ಬೇಕಂತ ನಿಮ್ಗೆ ಗೊತ್ತಾಗಿಲ್ವಾ ಅಂತ ಕೇಳಿದೆ. ಇಲ್ಲ ಅದೆಲ್ಲ ಅವರು ಸೈನ್ ಹಾಕಿ ಕೊಟ್ಬಿಟ್ರು, ಅದು ನಾವು ಎಂತ ಮಾಡಿಲ್ಲಪ್ಪ, ಅವರು ನಿಮ್ SP ಅವ್ರು ಮಾಡಿರ್ಬೇಕು, ಒಂದೇ ಅಲ್ಲಿ ಬ್ಯಾಂಕ್ ಆಫ್ ಬರೋಡದವ್ರು ಮಾಡಿರ್ಬೇಕು ಅಂತ ಹೇಳಿ. ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀವ್ ಅದ್ ಏನ್ ನಿಮ್ಗೆ ಗೊತ್ತಿದೆ ಸತ್ಯ ವಿಷಯ, ಅದನ್ನ ಮಾಡಿ ಕೊಟ್ರೆ ಒಳ್ಳೇದು ನೀವು, ಇಲ್ಲಂದ್ರೆ ಮತ್ತೆ ಬೇರೆ ತರನೇ ಆಗತ್ತೆ ಅಂತ ಹೇಳಿದೆ ನಾನು. ಮತ್ತೆ ಅವಳಿಗೆ ಮಾತಾಡೋ ನಂಗೆ ಅವಳಿಗೆ ತುಂಬಾ ಜಗಳ ಆಯ್ತು. ಮತ್ತೆ ಅದೇ ಮಾತಾಡಿದ್ರೆ ನೀವು ಅವರು 5 ಜನ ಸದಸ್ಯರನ್ನ ಸೇರ್ಸಿ ಒಟ್ಟಿಗೆ ನಾವು ಬರ್ತೇವೆ ಅಂತ ಹೇಳಿದ್ಲು ಅವಳು. ನಾನೇ ಸೇರ್ಸಿ ನಿನಗೆ ಫೋನ್ ಹಚ್ತೀನಿ, ನೀನು ಬರ್ಬೇಕು ಅಂತ ಹೇಳಿದೆ ನಾನು. ಆಯ್ತು ನಾನು ಬರ್ತೀನಿ ಅಂತ ಹೇಳಿದ್ಲು ಅವಳು.
ಈಗ ಅಮ್ಮನ ಒಬ್ಬರ ಹೆಸರಲ್ಲೇ ನೋಟಿಸ್ ಬಂದದ್ದಾ?
ಹಾ, ಆ ನೋಟಿಸ್ ಅಲ್ಲ, ಅಂದ್ರೆ ಸಿಬಿಲ್ ಚೆಕ್ ಮಾಡಿದ್ದೆ ನಾನು ನಿನ್ನೆ. ನಿನ್ನೆ ಸಿದ್ದಾಪುರದಲ್ಲಿ ಸೈಬರ್ದಲ್ಲಿ ಮಾಡಿದಾಗ ನನ್ಗೆ ಗೊತ್ತಾಗಿದ್ ವಿಷಯ ಇದು. ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಬ್ಯಾಂಕ್ ಆಫ್ ಬರೋಡ ಅಂತ ಬಂದ್ಬಿಟ್ಟು ಅದ್ರಲ್ಲಿ 15 ಲಕ್ಷ ನಮ್ಮ ಅಮ್ಮವ್ರಿಗೆ ಮಾತ್ರ ಹೆಸರಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಅವರು ಇನ್ನೊಬ್ರು ಇದ್ರೆ ಕಾರ್ಯದರ್ಶಿ ಅಂತ ಜ್ಯೋತಿ ಅಂತ ಇದ್ದಾರೆ, ಅವ್ರ ಸಂಘದ್ದೆಲ್ಲ ನಡ್ಸ್ಕೊಂಡು ಹೋಗೋದು ಅವರೇ. ಅವ್ರ ಹೆಸರಿಗೆ ಆಗ್ಲಿ, ಇನ್ನೊಬ್ರು ಕೋಶಾಧಿಕಾರಿ ಅಂತ ಇದ್ದಾರೆ, ಅವ್ರಿಗೆ ಆಗ್ಲಿ ಅವ್ರಿಗಾಗ್ಲಿ ಏನು ಅದ್ರಲ್ಲಿ ಸಮಸ್ಯೆ ಇಲ್ಲ.
ಅಂದ್ರೆ ಇವರಿಗೆ ಎಜುಕೇಶನ್ ಇಲ್ಲ ಅಂತ ಇವರನ್ನು ಇದು ಮಾಡ್ಕೊಂಡಿದ್ದಾರೆ.
ಇದ್ರೊಂದು ಸೇರಿಸಿ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಅಂದ್ರೆ ಸಾಲ ಇವರ ಹೆಸರಲ್ಲಿ ತೆಗ್ದದ್ದು. ಈಗ ಟೋಟಲ್ ಸಾಲ ಎಷ್ಟಿದೆ ಆ ಸಂಘದಲ್ಲಿ?
ಈಗ ಟೋಟಲ್ ಸಾಲ 5,60,000 ಚಿಲ್ಲರೆ ಇದೆ, ರನ್ನಿಂಗ್ ಅಲ್ಲಿ ಇದೆ ಆ ಸಾಲ.
ಹಾಗಾದ್ರೆ ಅದು 10 ಲಕ್ಷ ಎಕ್ಸ್ಟ್ರಾ ಹೇಗೆ ಬಂತು?
ಹೌದು,
ಈಗ ಕ್ವಶನ್ ಇರುವುದು ಅದಲ್ವಾ? ಈಗ ಒಂದ್ ವೇಳೆ ಸಂಘಕ್ಕೇನೆ ಸಾಲ ತೆಗ್ದದ್ದು, ಅವರ ತೊಂದರೆ ಇಲ್ಲ, ಪ್ರತಿನಿಧಿ ಅವರ ಹೆಸರಲ್ಲಿ ನಾವು ಸಾಲ ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೂ ಇಲ್ಲ.
ಹೌದು, ನಾನ್ ಹೇಳೋದದು.
ಯಾಕೆಂತ ಹೇಳಿದ್ರೆ ಅಲ್ಲಿ 15 ತೋರಿಸ್ತಾ ಉಂಟು.
ಹಾ ಹೌದು.
ಅದು ಸಾಲ ಎಲ್ಲಿ ಹೋಯ್ತು ಉಳಿದ 10 ಲಕ್ಷ?
ಹೌದು.
ಅದು ಯಾರಿಗೆ ಕೊಟ್ರು ಇವರ ಹೆಸರಲ್ಲಿ ತೆಗ್ದು?
ಅದೇ ನಾನ್ ಕೇಳ್ತಿರೋ ಅದು.
ಅದು ಕ್ವಶನ್ ಇರುದು ನೋಡಿ. ಮೇನ್ ಆಗಿ ಯಾವುದೇ ಡಾಕ್ಯುಮೆಂಟ್ ಕೊಡಬಾರ್ದು. ಇವರು ಮಾಡುದೇ ಕಚಡ ಕೆಲಸ ಮಾಡುದು ಇವರು.
ಹೌದು ಹೌದು.
ಇವರು ಏನ್ ಮಾಡಿದ್ದಾರೆ ಗೊತ್ತುಂಟು? ಈಗ ಎಲ್ಲ ಸಂಘದವರ ತಲೆಗೆ ಹಾಕಿಕೊಂಡು ಹೋಗ್ಲಿಕ್ಕೆ ಮಾಡುದು ಇದೀಗ.
ಹಾ ಹೌದೌದು.
ನಾಳೆ ಏನಾದ್ರೂ ಸಮಸ್ಯೆ ಆದ್ರೆ ಇವರೆಲ್ಲ ಸೇಫ್ ಆಗ್ತಾರೆ. ಸಂಘದ ಸದಸ್ಯರನ್ನು ಎತ್ತಿ ಕಟ್ಟಿ ಅಲ್ಲಿ ಸಂಘದ ಸದಸ್ಯರ ಮೇಲೆ ಸಾಲ ಹಾಕಿ ಹೋಗ್ತಾರೆ.
ಹೌದು.
ಈಗ ನೋಡಿ, ಹೀಗೆ ಆಗಿ ಸಂಘ ನಿಂತ್ರೆ ಕೂಡ ಸಾಲ ಅಲ್ಲಿ ಇವರ ಹೆಸರಲ್ಲಿ ಇರ್ತದೆ.
ಹೌದು, ಇರ್ತದೆ.
ಇರ್ತದೆ. ಅದಕ್ಕೆ ಡಾಕ್ಯುಮೆಂಟ್ ಕೊಡ್ಬೇಡಿ ಅಂತ ಎಷ್ಟು ಸಮಯ ಆಯ್ತು ಇವರು ಕೊಟ್ಟು ಡಾಕ್ಯುಮೆಂಟ್?
ಅವರು ಹಾಗೆ. ಇವರು ಇದು 20-25 ವರ್ಷದಿಂದ ಸಂಘ ನಡ್ಸ್ಕೊಂಡ್ ಬರ್ತಾ ಇದಾರೆ ಇವರು.
ಹಾ ಹಾ
ಅದು ಫಸ್ಟ್ ಒಂದ್ ಎಷ್ಟು ವರ್ಷ ಅಂದ್ರೆ ಒಂದ್ 4-5 ವರ್ಷದ ಹಿಂದಿನ ಕತೆ ಇದು. ಅಂದ್ರೆ ಅವಾಗೆಲ್ಲ ಫಸ್ಟಿಗೆಲ್ಲ ಇರ್ಲಿಲ್ಲಲ್ಲ ಮೇಡಮ್ ಇವರು ತಂಬೆಲ್ಲ ಕೊಡೋದು, ಆಮೇಲೆ ಸ್ಟಾರ್ಟ್ ಆಗಿದಲ್ಲ ಇದು.
ಹಾ ಹಾ ಹೌದೌದೌದೌದೌದೌದು.
ಆಮೇಲೆ ಕೊಟ್ಟಾಗ ಅವ್ರು ಅವಾಗ್ಲೇ ಆಡ್ ಮಾಡಿ ಇಟ್ಟಿದ್ರು ಇವ್ರು.
ಹಾ
ಅವಾಗ ತುಂಬಾ ಕೇಳ್ತಾ ಇದ್ರು, ಪಾನ್ ಕಾರ್ಡ್ ಜೆರಾಕ್ಸ್ ಕೊಡಿ, ಮತ್ತೆ ಬ್ಯಾಂಕ್ ಅಕೌಂಟ್ ಜೆರಾಕ್ಸ್ ಕೊಡಿ, ಆಧಾರ್ ಕಾರ್ಡ್ ಒಂದ್ 25 ತಗೊಂಡ್ ಹೋಗಿ ಕೊಡ್ತಾ ಇದ್ರು.
ಹ್ಮ್
ಅವಳು ಏನ್ ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ.
ಹಾ ಹಾ ಹಾ
ಅವ್ರು ಇವರಿಗೆ ಒಂದು ಸಂಘಕ್ಕಲ್ಲ ಅಂತ ತಕ್ಷಣ ಅವ್ರಿಗೆ ಇವ್ರು ಹೇಳಿದ ತಕ್ಷಣ ಇವ್ರು ಮನೇಲಿ ಕೂಲಿ ಕೆಲಸ ಮಾಡೋರಲ್ಲ, ಅವ್ರು ಅದೆಲ್ಲ ಅಷ್ಟೆಲ್ಲ ಮಾಡ್ಕೊಳ್ಳೋದಿಲ್ಲ ಅವ್ರು.
ಹೌದೌದೌದೌದು.
ಇವ್ರೇನೋ ಸಂಘಕ್ ಪಾಪ ನಮ್ಗೇನೋ ಏನೋ ಉದ್ಧಾರ ಮಾಡ್ತಾರ ಅಂತೆಲ್ಲ ಒಂದು ಸಿಗ್ನೇಚರ್ ಹಾಕಿ ಕೊಟ್ಟು ಬಿಡ್ತಾರ ಅವ್ರು.
ಹೌದೌದು ಹೌದೌದೌದು.
ಈಗ ನಾನ್ ಹೇಳೋದು ಎಂತ ಅಂತ ಹೇಳಿದೆ.
ಅಂದ್ರೆ ಇದು ಎಂತ ಗೊತ್ತುಂಟಾ, ಜನರ ಪಾಪ ಮುಗ್ಧತೆ ಮತ್ತು ಅಸಹಾಯಕತೆಯನ್ನು ಇವರು ಮಿಸ್ಯೂಸ್ ಮಾಡುದು ಅಷ್ಟೇ.
ಹಾ ಹೌದು ಹೌದು.
ದೇವರ ಹೆಸರು ಹೇಳಿ ಜನರನ್ನು ಮೋಸ ಮಾಡಿ, ಒಳ್ಳೆ ಕೆಲ್ಸಕ್ಕೆ ದೇವರ ಹೆಸರು ಹೇಳಿದ್ರೆ ತೊಂದ್ರೆ ಇಲ್ಲ, ಈ ತರ ಮಾಡಿ ಮೋಸ ಮಾಡಿ ಈ ತರ ಯಾರ್ಯಾರಿಗೆ ತಲೆಗೆ ಕಟ್ಟಿ ಹೋಗ್ಲ ಯೋಚನೆ ಮಾಡಿದ್ದಾರೆ ಇವರು.
ಹೌದು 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 ಹೌದು.
ಹಾಗೆ ಅದೇ ನನ್ಗೆ ರಮೇಶ್ ಅಣ್ಣ ಕಾಲ್ ಮಾಡಿದ್ರು, ಈ ತರ ಸಮಸ್ಯೆ ಆಗಿದೆ ಅಂತ.
ಹಾ
ಅದು ನೋಟಿಸ್ ಏನ್ ಬಂದಿಲ್ಲಲ್ಲ?
ಇಲ್ಲ ಇಲ್ಲ, ನೋಟಿಸ್ ಏನ್ ಬಂದಿಲ್ಲ.
ನೀವು ಏನ್ ಮಾಡಿ ಗೊತ್ತುಂಟಾ, ಸ್ಟೇಟ್ಮೆಂಟ್ ತೆಗೀರಿ ಅದ್ರದ್ದು.
ಹಾ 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 ಯಾರದ್ದು?
ಅಲ್ಲಿ ಆ ಬ್ಯಾಂಕ್ ಅಲ್ಲಿ ಈ ಲೋನ್ ಇದ್ದು ಕಂಪ್ಲೀಟ್ ಸ್ಟೇಟ್ಮೆಂಟ್ ತೆಗೀರಿ.
ಹಾ ಹಾ ಹಾ
ಅದೇಗೆ ಅವರ ಹೆಸರಲ್ಲಿ ಅಷ್ಟು ಸಾಲ ಬಂತು ಅಂತ ನೋಡ್ಬೇಕಲ್ಲ, ಅದು ಸ್ಟೇಟ್ಮೆಂಟ್ ತೆಗೀರಿ.
ಹಾ ಹೌದು.
ಈಗ ಸಂಘದ ಸಾಲ ಅವರ ಇದ್ರಲ್ಲಿ ಬಂದಿದ್ರೆ ಅದನ್ನಾದ್ರೆ ನಮ್ಗೆ ಹೇಳ್ಬೋದಾ, ಇದು ಸಂಘದ ಸಾಲ ಸಂಘಕ್ಕೆ ಕೊಟ್ಟದ್ದು, ಹಾಗೆ ಪ್ರತಿನಿಧಿ. ಅದು ಕೂಡ ಒಬ್ಬರದ್ದು ಹೆಸರಲ್ಲಿ ಆಗುದಿಲ್ಲ.
ಹಾ ಹೌದು.
ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ ಮೂವರ ಹೆಸರು ಕೂಡ ಬೇಕಲ್ಲ ಅದ್ರಲ್ಲಿ.
ಹಾ ಹೌದು
ಇದು ಹೇಗೆ ಒಬ್ಬರ ತಲೆಗೆ ಹಾಕ್ತಾರೆ ಇವರು?
ಹೌದು. ಈಗ ಮೇಡಮ್ ನೋಡಿ, ಬೇರೆ ಕಡೆ ಸಂಘ ಅಂತ ನಾವು ಶ್ರೀಶಕ್ತಿ ನಾನು ಇದ್ದೀನಿ ಅಂತ ಹೇಳಿದ್ರೆ ನಮ್ಮ 3 ಜನ ಪ್ರತಿನಿಧಿಗಳದ್ದು ಅವರು ಈಗ ಒಂದು ಬಂದಿದಲ್ಲ ಮುಂಚಿನ ತರ ಅಲ್ಲ, ಅವ್ರೀಗ ಪಾನ್ ಕಾರ್ಡ್ ಮಾಡ್ಬೇಕಂತ ಕೊಟ್ಟಿರ್ತಾರೆ ಬ್ಯಾಂಕ್ ಅಲ್ಲಿ.
ಹಾ ಹಾ ಹ್ಮ್ ಹಾ
ನಾವು ಮಾಡಿ ಕೊಟ್ಟಿರ್ತೀವಿ, ಅದು ನಮ್ ತಲೆ ಮೇಲೆ ಇರೋದು ಅದು.
ಹೌದು.
ಅದೇ ತರ ಇವ್ರು ಮಾಡಿದ್ರು ಓಕೆ, ನಾನು ಒಪ್ಕೊಳ್ತೆ. ಆದ್ರೆ ಇವ್ರು ನಮ್ಮ ಅಮ್ಮವರು
ಹೌದು, ಹೌದು, ಅದಾದ್ರೆ ಹೇಳ್ಬೋದು ನಿಮ್ಗೆ ಸಂಘಕ್ಕೆ ಸಾಲ ತೆಗೆದದ್ದು ಅಂತ
ಹೌದು ಅಂತ ಹೇಳ್ಬೋದು. ಅದಕ್ಕೆ ತೋರ್ಸಕ್ಕೂ ಅದ್ರ ಉದಾಹರಣೆ ಇದೆ. ಇವ್ರು ಏನು ಪ್ರೂಫ್ ಇವ್ರು ಕೊಟ್ಟಿದ್ದಾರೆ ಅಂತ ಬೇಕು, ಇವ್ರು ಒಟ್ಟು ಕೊಟ್ಟಿದ್ದಕ್ಕೆ ಅದೇ ಹೇಳಿದ್ ನಾನು.
ಇಲ್ಲಲ್ಲ. ಇವರು ಏನ್ ಮಾಡಿದ್ದಾರೆ ಅಂದ್ರೆ SKDRDP ಅವರ ಹೆಸರಿನಲ್ಲಿ ಸಾಲ ತೆಗೆಯುವ ಬದಲು ಸಂಘದ ಸದಸ್ಯರ ಹೆಸರಲ್ಲಿ ಸಾಲ ತೆಗೆದಿದ್ದಾರೆ ಬ್ಯಾಂಕಿನಿಂದ.
ಹೌದು ಹೌದು
ಅಂದ್ರೆ ಇದು ಎಲ್ಲರಿಗೆ ಹಂಚಿದ್ದು, ಯಾವ ತರ ಸಾಲ ಹಂಚಿದ್ದು ಅಂತ ಹೇಳಿದ್ರೆ ಇಂಥ ಎಲ್ಲರ ಡಾಕ್ಯುಮೆಂಟ್ ಇಟ್ಟುಕೊಂಡೇ ಸಾಲ ತೆಗೆದದ್ದು.
ಹೌದು
ಇದು ಈಗ ಇನ್ನು ಮುಂದೆ ಗೊತ್ತಾಗ್ತದೆ, ಇವರು ಈ ತರ ಮಾಡಿ ಇನ್ನು ಸಂಘ ನಿಂತ್ರೆ ಎಲ್ಲ ಕಡೆ ಆಗ ಗೊತ್ತಾಗ್ತದೆ ಎಷ್ಟು ಜನರ ತಲೆಯಲ್ಲಿ ಸಾಲ ಉಂಟು ಅಂತ.
ಹೌದು ಹೌದು ಹೌದು
ಅದನ್ನು ಮಾಡಿದ್ದೀಗ ನೀವು ಈಗ ಅದು ಬೇಗ ಎಚ್ಚೆತ್ತುಕೊಂಡು ನೋಡಿದ್ರಿಂದ ಒಳ್ಳೇದಾಯ್ತು, ಇಲ್ಲದಿದ್ರೆ ಸಮಸ್ಯೆ ಆಗ್ತಿತ್ತು.
ಹೌದು ಹೌದೌದು.
ಈಗ ನೀವೇನ್ ಮಾಡ್ಬೇಕಂದ್ರೆ ಒಂದು ಸ್ಟೇಟ್ಮೆಂಟ್ ತೆಗಿಬೇಕು ಅಲ್ಲಿ ಬ್ಯಾಂಕ್ ಅಲ್ಲಿ, ಈ ಸಾಲದ ಸಂಪೂರ್ಣ ವಿವರ.
ಈಗ ಬ್ಯಾಂಕ್ ಆಫ್ ಬರೋಡಕ್ಕೆ ಹೋಗಿ ಅಲ್ಲ?
ಹೌದು, ಅಲ್ಲಿ ನಿಮ್ಗೆ ಎಲ್ಲಿ ಹೇಳಿದ್ರು ನೋಡಿ, ಅಲ್ಲಿ ಇದ್ರದ್ದು ನನ್ಗೆ ಸ್ಟೇಟ್ಮೆಂಟ್ ಬೇಕು ಸಾಲದ್ದು.
ಹಾ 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 ಹಾ
ಯಾಕೆಂತ ಹೇಳಿದ್ರೆ ಆ ಸಂಘಕ್ಕೆ ಸಾಲ ಇರುವುದು 5 ಲಕ್ಷ, ಇದ್ರಲ್ಲಿ 15 ಲಕ್ಷ ಅಂತ ಹೇಳ್ತಾ ಇದ್ದೀರಿ.
ಹಾ
ಆ ಸಾಲ ಹೇಗೆ ಹೋಯ್ತು, ಎಲ್ಲಿ ಹೇಗೆ ತೆಗೆದ್ರು, ಅದೆಲ್ಲ ನಮ್ಗೆ ಮಾಹಿತಿ ಬೇಕು.
ಹ್ಮ್ ಹ್ಮ್ ಹೌದು.
ಕಂಪ್ಲೀಟ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗ್ತದ ಕೇಳಿ ಅಲ್ಲಿ.
ಹಾ ಸರಿ.
ಮತ್ತೆ ಒಂದು ಕಂಪ್ಲೇಂಟ್ ಕೊಟ್ಟು ಬಿಡ್ಬೇಕು.
ಹಾ ಸರಿ ಅಕ್ಕ.
ಈ ತರ ನನ್ನ ಅಮ್ಮನೇ ಕೊಡ್ಲಿ, ನಾನು ಎಜುಕೇಶನ್ ಇಲ್ಲ ನನ್ಗೆ, ನನ್ನ ಎಲ್ಲಾ ಡಾಕ್ಯುಮೆಂಟ್ ಅನ್ನು ತೆಗೆದುಕೊಂಡು ನನ್ನ ಹೆಸರಲ್ಲಿ ಬ್ಯಾಂಕ್ ಅಲ್ಲಿ 15 ಲಕ್ಷ ಸಾಲ ತೆಗೆದಿದ್ದಾರೆ, ನಮ್ಮ ಸಂಘದಲ್ಲಿ ಸಾಲ ಇರುವುದು ಇಷ್ಟು, ಅವರು ನನ್ಗೆ ಅಲ್ಲಿ ಸಿಬಿಲ್ ಅಂತ ತೋರಿಸುವಾಗ 15 ಲಕ್ಷ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಸರಿ ಅಕ್ಕ. ಹಾ ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ನನ್ನ ಡಾಕ್ಯುಮೆಂಟ್ ಅನ್ನು ಯಾರು ಇವರು ಮಿಸ್ಯೂಸ್ ಮಾಡಿದ್ದಾರೆ ಅವರ ಮೇಲೆ ಶೀಘ್ರದಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸಿಗೆ ಒಂದು ಕಂಪ್ಲೇಂಟ್ ಸಹ ಬರೆದು ಇದು ಮಾಡಿ.
ಹ್ಮ್ ಹಾ ಹಾ ಸರಿ ಆಯ್ತು.
ರಮೇಶ್ ಅಣ್ಣನ ಹತ್ರ ಸಹ ಹೇಳಿ, ಈ ತರ ಅವರು ಹೆಲ್ಪ್ ಮಾಡ್ತಾರೆ, ಅದನ್ನು ಮಾಡಿ.
ಹಾ ಹಾ ಹ್ಮ್ ಹ್ಮ್ ಸರಿ. ಹ್ಮ್
ಮತ್ತೆ ನೀವು ಸೇಫ್ ಆಗಿ ಅದರಿಂದ, ಇಲ್ಲಾಂದ್ರೆ ನಾಳೆ ಸಮಸ್ಯೆ ಆಗ್ಬೋದು. ಇದು ಎಷ್ಟು ದಿನ ಇರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಇದು ಇನ್ನು ಸ್ವಲ್ಪ ದಿನ ಅಲ್ಲಿ ಮುಗೀತದೆ ಇದು.
ಹೌದು ಹೌದೌದು ಹೌದೌದು
ಆಗ ನಿಮ್ಮ ತಲೆಯಲ್ಲಿ ಸಾಲ ಹಾಕಿ ಹೋದ್ರೆ ಏನ್ ಮಾಡ್ತೀರಿ?
ಹೌದು
ಅದಕ್ಕೆ ಈಗ್ಲೇ ಸೇಫ್ ಆಗಿ ಅದಕ್ಕೆ.
ಹೌದು.
ಅದು ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಿಟ್ರೆ ಮತ್ತೆ ಬ್ಯಾಂಕಿಗೆ ಕೂಡ ಒಂದು ಅವರ ಹತ್ರ ಸ್ಟೇಟ್ಮೆಂಟ್ ಕೇಳಿ ಅವರು ಏನು ಉತ್ತರ ಕೊಡ್ತಾರೆ ನೋಡಿ, ಆಮೇಲೆ ಬ್ಯಾಂಕಿಗೆ ಒಂದು ಲೆಟರ್ ಕೊಡಿ, ನಮ್ಮ ಸಂಘದಲ್ಲಿ ಇಷ್ಟು ಸಾಲ ಇರುವುದು, ಇಲ್ಲಿ 15 ಲಕ್ಷ ಅಂತ ನೀವು ಸಿಬಿಲ್ ತೋರಿಸ್ತಾ ಇದ್ದೀರಲ್ಲ ನಮ್ಗೆ, ನಮ್ಮದು ಯಾವುದೇ 15 ಲಕ್ಷ ಸಾಲ ಇಲ್ಲ, ಇದರದ್ದು ಸಂಪೂರ್ಣ ವಿವರಣೆಯೊಂದಿಗೆ ನಮ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕು ಅಂತ ನೀವು ಇದು ಲೆಟರ್ ಕೊಡಿ.
ಹಾ ಹಾ ಸರಿ ಆಯ್ತು. ಹ್ಮ್ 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 ಹೌದು. ಹ್ಮ್ ಹಾ ಹಾ ಸರಿ ಆಯ್ತು ಮೇಡಮ್.
ಹಾಗೆ ಮಾಡಿ. ಆಯ್ತಾಯ್ತು, ಸರಿ, ಓಕೆ.
ಸರಿ ಆಯ್ತು ಮಾಡಿ. ನಾನು ನಾಳೆಗೆ ಹೋಗ್ಲಿಕ್ಕೆ ಉಂಟು, ಹೋಗಿ ನಾನು ತಗೋ ಬಂದು ನಾನು ಫೋನ್ ಮಾಡ್ತೇನೆ.
ಆಯ್ತಾಯ್ತಾಯ್ತು, ಓಕೆ ಓಕೆ.
ಹ್ಮ್ ಸರಿ. ಹ್ಮ್.
ಎಲ್ಲರಿಗೂ ನಮಸ್ಕಾರ. ಸೋಷಿಯಲ್ ಮೀಡಿಯಾ ಎಲ್ಲ ಗಮನಿಸ್ತಾ ಇರ್ಬೋದು ನೀವು, ಸಾಕಷ್ಟು ಒಳ್ಳೆಯ ಬೆಳವಣಿಗೆ ಆಗ್ತಾ ಇದೆ. ಕಳೆದ 13 ವರ್ಷಗಳಿಂದ ಏನು ಮಹೇಶಣ್ಣನ ಸಾರಥ್ಯದಲ್ಲಿ ಹೋರಾಟ ನಡೀತಾ ಇದೆ, soujanya ಎನ್ನುವ ಹೆಣ್ಣು ಮಗಳ ಒಂದು ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇದೆಯೋ ಅದಕ್ಕೆ ನ್ಯಾಯ ಅತಿ ಶೀಘ್ರದಲ್ಲಿ ನಾವೆಲ್ಲರೂ ನಿರೀಕ್ಷೆ ಮಾಡಬಹುದು. ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. soujanya ಮಾತ್ರ ಅಲ್ಲ, ಅಲ್ಲಿ ನಡೆದಂತ ಪ್ರತಿಯೊಂದು ಅನಾಚಾರ, ಅತ್ಯಾಚಾರ, ಕೊಲೆ ಅನ್ಯಾಯ ಎಲ್ಲಕ್ಕೆ ಕೂಡ ನ್ಯಾಯ ನಾವು ನಿರೀಕ್ಷೆ ಮಾಡಬಹುದು ಅಂತ ಅನಿಸ್ತಾ ಉಂಟು. ಪ್ರಕೃತಿ ಮುನಿದಿದೆಯೋ ಅಥವಾ ದೇವರೇ ಮುನಿದಿದ್ದಾರೋ ಗೊತ್ತಿಲ್ಲ. ಇಷ್ಟು ವರ್ಷಗಳ ಕಾಲ ದಬ್ಬಾಳಿಕೆ ದೌರ್ಜನ್ಯ ಮಾಡಿಕೊಂಡು, ಮಾಡಬಾರದ ಅನಾಚಾರ ಮಾಡಿಕೊಂಡು, ಧರ್ಮ ಮತ್ತು ದೇವರನ್ನು ಮುಂದಿಟ್ಟುಕೊಂಡು ಧರ್ಮೋದ್ಯಮ ಮಾಡುತ್ತಿದ್ದಂತ ಮುಂಡಾಸುಧಾರಿಗಳ ಎಲ್ಲ ಬಣ್ಣ ಬಯಲಾಗುವಂತ ಕಾಲ ಸನಿಹದಲ್ಲಿಯೇ ಇದೆ. ಸಮಾಜದ ಮುಂದೆ ಅವರ ಮುಖವಾಡ ಕಳಚುವಂತ, ಅವರು ಬೆತ್ತಲಾಗುವಂತ ಒಂದು ಸಂದರ್ಭ ಬಹಳ ಒಂದು ಹತ್ತಿರದಲ್ಲಿ ಇದೆ ಅಂತ ಭರವಸೆ ಮೂಡ್ತಾ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ. ದೇವರೇ ಒಂದು ಕೆಲವರನ್ನು ಇದಕ್ಕಾಗಿಯೇ ಕಳಿಸಿಕೊಟ್ಟನು ಅನ್ನುವ ಹಾಗೆ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಲಾಯರ್ಗಳು, ಒಳ್ಳೆ ಒಳ್ಳೆಯ ಒಂದು ಪೊಲೀಸ್ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಈ ನ್ಯಾಯಕ್ಕೆ ಪೂರಕವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಕೈ ಜೋಡಿಸ್ತಾ ಇದ್ದಾರೆ. ಇದೆಲ್ಲ ನಾವೆಲ್ಲರೂ ಖುಷಿ ಪಡುವಂತ ವಿಚಾರ. ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು ಅಂತ ಅನಿಸ್ತಾ ಇದೆ. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ, ದೀಪ ಆರುವ ಮುನ್ನ ಜೋರಾಗಿ ಉರಿಯುವಂತೆ ತಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಮೋಸ, ವಂಚನೆ ಇದೆಲ್ಲವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಲೂ ಮನೆ ಮನೆಗೆ ಹೋಗ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಹೆದರಿಸ್ತಾರೆ, ಬೆದರಿಸ್ತಾರೆ, ಎಲ್ಲವನ್ನು ಮಾಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಮೊನ್ನೆ ಸಂಚಾರಿ ಸ್ಟುಡಿಯೋದ ಒಂದು ವಿಡಿಯೋದಲ್ಲಿ ಒಂದು ಮಹಿಳೆ ಯಾವ ರೀತಿ ಪ್ರಚೋದನೆ ಮಾಡ್ತಾ ಇದ್ಲು ಅಂದ್ರೆ, ಅವರನ್ನು ಮೊಬೈಲ್ ಎಳ್ಕೊಳ್ಳುವಂಥದ್ದು, ಅವರ ಮೈ ಮೇಲೆ ಕೈ ಹಾಕುವಂಥದ್ದು, ಅಂದ್ರೆ ಅವರು ಪ್ರಚೋದನೆಗೊಂಡು ಕೋಪಗೊಂಡು ಅವಳ ಮೇಲೆ ಕೈ ಹಾಕ್ಬೇಕು, ಅವಳನ್ನು ದೂಡ್ಬೇಕು, ಆಗ ಅವರ ಮೇಲೆ ಕೇಸ್ ಮಾಡ್ಬೇಕು ಅನ್ನಂತ ಹುನ್ನಾರದಿಂದ ಯಾವ ರೀತಿ ವರ್ತನೆ ಮಾಡ್ತಾ ಇದ್ಲು. ಒಂದು ಹೆಣ್ಣು ಅನ್ನುವುದನ್ನು ಕೂಡ ಅವಳು ಮರೆತಿದ್ಲು, ನಾನೊಂದು ಮಹಿಳೆ ಅನ್ನುವುದನ್ನು ಮರೆತು ವರ್ತನೆ ಮಾಡ್ತಾ ಇದ್ಲು. ಆದ್ರೆ ಅವರು ಅದಕ್ಕೆ ಬಲಿಯಾಗ್ಲಿಲ್ಲ. ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಒಂದೇ ಒಂದು ಕೆಟ್ಟ ಶಬ್ದ ಬಳಸದೆ ಅಥವಾ ಯಾವುದೇ ರೀತಿಯಲ್ಲಿ ಅವರು ಇದು ವರ್ತನೆ, ಕೆಟ್ಟ ವರ್ತನೆ ತೋರಿಸ್ಲಿಲ್ಲ. ಅಂದ್ರೆ ಇದನ್ನೆಲ್ಲ ನೋಡ್ಕೊಂಡೇ ಬಂದವರು 2-3 ವರ್ಷದಿಂದ. ಹಾಗಾಗಿ ಅದು ಯಾವುದಕ್ಕೂ ಅವರು ಬಲಿಯಾಗದೆ ಅವರು ಸೇಫ್ ಆಗಿದ್ದಾರೆ. ಈ ರೀತಿಯ ಒಂದು ವರ್ತನೆಯನ್ನು ಮಾಡಿ ಅವರನ್ನು ಈ ರೀತಿಯ ಟ್ರೈನಿಂಗ್ ಮಾಡಿ ಕಳಿಸ್ತಾರೆ, ಫೀಲ್ಡ್ಗೆ ಇಳಿದಿದ್ದಾರೆ. ಅಂದ್ರೆ ಈಗ ಸಂಬಳ ಇಲ್ಲ ಅವರಿಗೆ, ಸಂಬಳವನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಟಾರ್ಗೆಟ್ ಉಂಟು, ಎಷ್ಟು ಕಲೆಕ್ಷನ್ ಮಾಡ್ಬೇಕು ಅವರು ವಾರಕ್ಕೆ, ಇದರ ಸಂಬಳ ಇಲ್ಲ. ಈಗ ಅದಕ್ಕೆ ಬೀದಿಗೆ ಇಳಿದಿದ್ದಾರೆ, ಮನೆ ಮನೆಗೆ ಬರ್ತಾ ಇದ್ದಾರೆ, ಮಾಡಬಾರದನ್ನು ಎಲ್ಲ ಮಾಡ್ತಾರೆ. ಎಲ್ಲಾ ರೀತಿಯಲ್ಲಿ ಕೂಡ ಎಲ್ಲವನ್ನು ಕೂಡ ಮೀರಿ, ಅಂದ್ರೆ ಮಾನ ಮರ್ಯಾದೆ ಅಂಜಿಕೆ ಎಲ್ಲವನ್ನು ಬಿಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ.
ಜನರಿಗೆ ನಾವು ಎಷ್ಟು ಸಮಯದಿಂದ ಹೇಳ್ತಾ ಇದ್ದೇವೆ, ನೋಡಿ ದಾಖಲೆಗಳು ಸರಿ ಇಲ್ಲ, ದಾಖಲೆಗಳು ಕೇಳಿ, ದಾಖಲೆ ಕೊಟ್ರೆ ಮಾತ್ರ ಕಟ್ಟಿ, ಹಣ ಕಟ್ಟಬೇಡಿ ಅಂತ ನಾವು ಯಾವತ್ತೂ ಮಾಹಿತಿ ಕೊಡ್ಲಿಲ್ಲ. ದಾಖಲೆಗಳು ಸರಿಯಾಗಿದ್ರೆ ಮಾತ್ರ ಹಣ ಕಟ್ಟಿ ಅಂತ ಹೇಳ್ತಾ ಇದ್ದೇವೆ. ದಾಖಲೆಗಳು ಯಾವುದು ಕೂಡ ಸರಿಯಾಗಿಲ್ಲ, ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ ಅವರಿಗೆ, ಯಾವುದೇ ಜಿಲ್ಲೆಯಲ್ಲಿ ಲೈಸೆನ್ಸ್ ಇಲ್ಲ. CC ಖಾತೆ ಇಟ್ಟುಕೊಂಡು ಬ್ಯಾಂಕ್ ಅಲ್ಲಿ ಅವರ ವ್ಯವಹಾರ ಏನು ಮಾಡ್ತಾ ಇದ್ದಾರೆ ಅದು ಮಾತ್ರ ಇರುವುದು. ನಿಮ್ಮ ಸಂಘದ ಯಾವುದೇ ವ್ಯವಹಾರ ಬ್ಯಾಂಕ್ ಅಲ್ಲಿ ಇಲ್ಲ, ಬ್ಯಾಂಕ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಎಲ್ಲವನ್ನೂ ನಾವು ಮಾಹಿತಿ ಕೊಟ್ಟಿದ್ದೇವೆ ಎಲ್ಲಾ ರೀತಿಯಲ್ಲಿ ಕೂಡ. LIC ಕಟ್ಟಿಸ್ತಾ ಇದ್ದಾರೆ, ಅದಕ್ಕೆ ರಿಸೀಟ್ ಇಲ್ಲ, ಅದು ನಿಮ್ಮ ಹೆಸರಲ್ಲಿ ಇಲ್ಲ, ನಿಮ್ಗೆ ಅದು ಸರಿಯಾಗಿ ಅವರು ಮುಂದೆ ಕೊಡುವುದಿಲ್ಲ ಅದರದ್ದು ಹಣ, ಎಲ್ಲವನ್ನು ಕೂಡ ನಾವು ಹೇಳಿದ್ದೇವೆ, ಎಲ್ಲಾ ರೀತಿಯ ಮಾಹಿತಿ ಕೊಟ್ಟಿದ್ದೇವೆ. ಆದ್ರೂ ಇನ್ನು ಕೂಡ ಕೆಲವರು ಇನ್ನು ಕೂಡ ಇಷ್ಟು ಗೊತ್ತಾದ ಮೇಲೂ ಜನರು ಕಟ್ತಾ ಇದ್ದಾರೆ, ಅವರ ಮೋಸದ ಬಲೆಯಲ್ಲಿ ಇನ್ನೂ ಕೂಡ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಜನರಿಗೆ ಅರ್ಥ ಆಗುದಿಲ್ಲ. ಅಂದ್ರೆ ನಾವು ಕೊಡುವ ಮಾಹಿತಿ ಬಗ್ಗೆ ಅವರು ಹಿಂದಿನಿಂದ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಗೆ ವ್ಯೂಸ್ ಆಗ್ತದೆ ಯೂಟ್ಯೂಬ್ ಅಲ್ಲಿ, ಹಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಯಾಮರಿಸ್ತಾ ಇದ್ದಾರೆ, ನಿಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನೋಡಿ, ನಮ್ಮ ಮಾಹಿತಿಗಳು ಸರಿಯಾಗಿಲ್ಲ, ನಾವು ತಪ್ಪು ಮಾಹಿತಿ ಕೊಡ್ತಾ ಇದ್ದೇವೆ ಅಂತಾದ್ರೆ ನಿಮ್ಮ ಸರಿಯಾದ ಮಾಹಿತಿಗಳನ್ನು ನೀವು ಯೂಟ್ಯೂಬ್ ಅಲ್ಲಿ ಬಿಡ್ಬೋದಲ್ಲ, ಪತ್ರಿಕಾಗೋಷ್ಠಿ ಮಾಡ್ಬೋದಲ್ಲ, ಡಿಬೇಟ್ ಮಾಡ್ಬೋದಲ್ಲ, ನಿಮ್ಮ ಮೇಲೆ ಅಪಪ್ರಚಾರ ಮಾಡಿದವರ ಮೇಲೆ ಕೇಸ್ ಮಾಡ್ಬೋದಲ್ಲ, ಕೋರ್ಟಿನಿಂದ ನೋಟಿಸ್ ಬಿಡ್ಬೋದಲ್ಲ. ಇದು ಯಾವುದನ್ನು ಮಾಡದೆ ಜನರನ್ನು ತಪ್ಪು ದಾರಿಗೆ ಎಳೆದು ಅವರಿಗೆ ಮೋಸ ಮಾಡಿ ಸುಳ್ಳು ಮಾಹಿತಿ ಅಂತ ಹೇಳಿ ಅವರನ್ನು ಯಾಮಾರಿಸುವಂತದ್ದು ಯಾಕೆ ಅಂತ ನಮ್ಮ ಪ್ರಶ್ನೆ. ನೋಡಿ, ಈಗ ಯಾವ ರೀತಿ ಅವರದ್ದು ವ್ಯವಹಾರ ನಡೀತಾ ಇದೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡಿಕೊಳ್ಬೇಕು. ಮೊದ್ಲೆಲ್ಲ ಒಂದು ಸಂಘದಲ್ಲಿ 10 ಜನ ಇದ್ರೆ 10 ಜನ ಸಹ ಹಣ ಕಟ್ಟಬೇಕು, ಇಲ್ಲಾಂದ್ರೆ ಅವರ ಸಿಸ್ಟಮ್ ತಕೊಳ್ಳುದಿಲ್ಲ ಅಂತ ವಾಪಸ್ ಕೊಡ್ತಾ ಇದ್ರು. 10 ರೂಪಾಯಿ ಕಡಿಮೆ ಆದ್ರೂ ವಾಪಸ್ ಕೊಡ್ತಾ ಇದ್ರು, ಸಿಸ್ಟಮ್ ತಕೊಳ್ಳುದಿಲ್ಲ ಅಂತ. ಈಗ 10 ಜನದಲ್ಲಿ 3 ಜನ ಕಟ್ಟಿದ್ರು ಸಿಸ್ಟಮ್ ತಕೊಳ್ತದಂತೆ ಅವರದ್ದು. 1000 ಕಟ್ಟುವವರು 500 ಕಟ್ಟಿದ್ರು ಸಿಸ್ಟಮ್ ತಕೊಳ್ತದೆ, 2000 ಕಟ್ಟುವವರು 1000 ಕಟ್ಟಿದ್ರು ಸಿಸ್ಟಮ್ ತಕೊಳ್ತದೆ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಆ ಸ್ಥಿತಿಗೆ ಬಂದಿದ್ದಾರೆ. ಸಿಸ್ಟಮ್ ತಕೊಳ್ತದೆ. ಯಾಕೆ ಸಿಸ್ಟಮ್ ಬದಲಾಯ್ತಾ? ಸಿಸ್ಟಮ್ ಯಾಕೆ ತಕೊಳ್ತದೆ ಈಗ ಅನ್ನೋದನ್ನು ಯೋಚಿಸ್ಬೇಕು ನೀವು. ಇದು ಮೋಸದ ವ್ಯವಹಾರ, ಯಾವುದೇ ದಾಖಲೆ ಇಲ್ಲ ಇವರದ್ದು, ನಿಮ್ಮ ಹತ್ರ ಹಣ ದೋಚುತ್ತಾ ಇದ್ದಾರೆ ಇವರು ಅಂತ ನಾವು ಎಷ್ಟು ಸಮಯದಿಂದ ಮಾಹಿತಿ ಕೊಡ್ತಾ ಇದ್ದೇವೆ. ಹಣ ಕಟ್ತಾರೆ, ಹೆಚ್ಚು ಕಟ್ಟಿಸಿಕೊಳ್ತಾ ಇದ್ದಾರೆ, ಅದೆಲ್ಲದರ ಒಟ್ಟಿಗೆ ಮೋಸ ಮಾಡ್ತಾ ಇದ್ದಾರೆ. ನಿಮ್ಮ ದಾಖಲೆ ಏನಿದೆ ನೋಡಿ, ಆಧಾರ್, ಪಾನ್ ತಕೊಳ್ತಾ ನಿಮ್ಮ ಎಲ್ಲ ಒಂದು 10 ಕಡೆ ನಿಮ್ಮ ಹತ್ರ ಸಹಿ ಹಾಕಿಸಿಕೊಂಡು ಫಾರ್ಮ್ ತಂದು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜಾಗೃತರಾಗಿ ಅಂತ ಹೇಳ್ತಾ ಬಂದಿದ್ದೇವೆ. ಕಳೆದ ಒಂದು 3 ತಿಂಗಳು 6 ತಿಂಗಳೇ ಆಯ್ತು ಡಾಕ್ಯುಮೆಂಟ್ ಕೊಡಬೇಡಿ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಕೂಡ ರೀಸೆಟ್ ಅಂತ ಹೇಳಿಕೊಂಡು ಎಷ್ಟೋ ಜನ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗಿದೆ. ಎಷ್ಟೋ ಜನ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀರಿ, ಸಹಿ ಹಾಕ್ತಾ ಇದ್ದೀರಿ.
ಮತ್ತೊಂದು ವಿಚಾರ ನೀವೆಲ್ಲ ಗಮನಿಸಬೇಕು. ಮೊದಲು ನೀವು ಕಲೆಕ್ಷನ್ ಸೆಂಟರ್ಗೆ ಹೋಗಿ ನೀವೇ ನಿಮ್ಮ ಸಂಘದ ಸದಸ್ಯರೇ ಕಟ್ತಾ ಇದ್ರು. ಈಗ ಸಂಘದ ಸದಸ್ಯರು ಕಟ್ಲಿಕ್ಕೆ ಹೋಗದಿದ್ರೆ ಮನೆ ಮನೆಗೆ ಬಂದು 500 ಆದ್ರು 1000 ಆದ್ರು 200 ಆದ್ರು 300 ಆದ್ರೂ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾರೆ. ಅಥವಾ ಆ ಅಂಗಡಿಯಲ್ಲಿ ಕೊಡಿ, ಅವರ ಮನೆಯಲ್ಲಿ ಕೊಡಿ, ಇವರ ಮನೆಯಲ್ಲಿ ಕೊಡಿ ಅಂತ ಹೇಳ್ತಾರೆ. ಆ ತರ ಸಹ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಸಾಲಕ್ಕೆ ಹೋಗ್ತದೆ ಅಂತ ನೀವು ಹೇಗೆ ನಂಬ್ತೀರಿ ಅವರನ್ನು? ಅವರದನ್ನು ಅವರ ಸ್ವಂತ ಖರ್ಚಿಗೆ ಖರ್ಚು ಮಾಡ್ತಾ ಇಲ್ಲ ಅಂತ ನಿಮ್ಗೆ ಹೇಗೆ ಭರವಸೆ ಅವರ ಮೇಲೆ? ಯಾಕಂದ್ರೆ ಅವರ ಸಿಸ್ಟಮ್ ತಕೊಳ್ತಾ ಇರ್ಲಿಲ್ಲ, ಈಗ ಹೇಗೆ ತಕೊಳ್ತದೆ? ಅವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅಲ್ಲಿ, ಆ ಸಂಘದವರ ಹಣ ಕಟ್ತಾ ಇಲ್ಲ ಅಂತ. ಹಣ ಕಟ್ಟುದಿಲ್ಲ ಅಂತ ಅಲ್ಲಿ ರಿಪೋರ್ಟ್ ಹೋದ್ಮೇಲೆ ಮಧ್ಯ ಮಧ್ಯದಲ್ಲಿ 3 ತಿಂಗಳ ನಂತರ ಬಂದು ಸಹ ಹಣ 500 1000 ಎಲ್ಲ ಇಟ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಆ ಹಣ ನಿಮ್ಮ ಸಾಲಕ್ಕೆ ಹೋಗ್ತದೆ ಅನ್ನೋದಕ್ಕೆ ನಿಮ್ಗೆ ಯಾವ ಪ್ರೂಫ್ ಇದೆ? ನಿಮ್ಗೆ ಏನ್ ಭರವಸೆ? ಅವರವರ ಸ್ವಂತ ಖರ್ಚಿಗೆ ಖರ್ಚು ಮಾಡ್ತಾ ಇರ್ಬೋದಲ್ಲ, ಅವರವರೇ ಪಾಲು ಮಾಡಿಕೊಂಡು ಅವರ ವೈಯಕ್ತಿಕ ಖರ್ಚು ತೆಗಿತಾ ಇರ್ಬೋದು. ಯಾಕೆಂದ್ರೆ ಅವರಿಗೆ ಸಂಬಳ ಇಲ್ಲ ಈಗ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯ ಮೋಸ ಆಗ್ತಾ ಉಂಟು. ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏನ್ ಅಕೌಂಟ್ಗಳಿದೆ, ಈಗಾಗಲೇ 6 ಲಕ್ಷ ಅಕೌಂಟ್ಗಳನ್ನು ಕ್ಲೋಸ್ ಮಾಡಿಸಿದ್ದಾರೆ ಬ್ಯಾಂಕ್ ಅಲ್ಲಿ. ಅಂದ್ರೆ ಅಲ್ಲಿ ಅಕೌಂಟ್ ಇಲ್ಲ ಅವರದ್ದು. ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಿ ನೀವು? ನೀವು ಎಲ್ಲಿ ಕೇಳ್ತೀರಿ ದಾಖಲೆ? ಅದರ ಬಗ್ಗೆ ಕೂಡ ಯೋಚನೆ ಮಾಡ್ಬೇಕು. ಮತ್ತೆ 30 ಲಕ್ಷ ಕೋಟಿಗಿಂತ ಅಧಿಕ ಹಣ ಫ್ರಾಡ್ ಮಾಡಿ ಓಡಿ ಹೋಗುವ ಸಂಭವ ಕೂಡ ಇದೆ, ಖಂಡಿತವಾಗಿ ಇದೆ, ಓಡಿ ಹೋಗ್ತಾರೆ. ಆಗ ಏನ್ ಮಾಡ್ತೀರಿ? ಅದರ ಬಗ್ಗೆ ಯೋಚನೆ ಮಾಡಿ. ಎಲ್ಲ ದಾಖಲೆ ಕೊಟ್ಟಿದ್ದೀರಿ, ಕೆಲವರು ಪಾನ್ ಕಾರ್ಡ್ ಆಧಾರ್ ಕೊಟ್ಟಿದ್ದೀರಿ, ಅದರ ಬಗ್ಗೆ ನೀವು ತುಂಬಾ ಜಾಗೃತರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ತಾನೇ ನನ್ಗೆ ಒಬ್ರು ಕಾಲ್ ಮಾಡಿದ್ರು. ಅವರ ಅಮ್ಮನ ಸಾಲ, ಅಮ್ಮ ಸಂಘದಲ್ಲಿ ಅಧ್ಯಕ್ಷ ಆಗಿದ್ರಂತೆ, ಅವರ ಸಾಲ ಆ ಸಂಘದಲ್ಲಿ ಇರುವುದು. ಅವರು ಬೇರೆ ಒಂದು ವಿಚಾರಕ್ಕೆ ಅವರಿಗೆ ಬ್ಯಾಂಕ್ ಅಲ್ಲಿ ಸಾಲ ಬೇಕು ಅಂತ ಹೇಳಿ ಅವರು ಸೈಬರ್ ಅಲ್ಲಿ ಹೋಗಿ ಅವರ ಸಿಬಿಲ್ ಸ್ಕೋರ್ ಚೆಕ್ ಮಾಡಿಸ್ಲಿಕ್ಕೆ ಅವರ ಮಗಳು ಹೋದಾಗ ಅವರ ಅಮ್ಮನಿಗೆ ಸಿಬಿಲ್ ಸ್ಕೋರ್ ಕಡಿಮೆ ಆಗಿದೆ. ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ಚೆಕ್ ಮಾಡುವಾಗ 15 ಲಕ್ಷ ಸಾಲ ಇದೆ ಅವರ ಮೇಲೆ. ಅವರ ಅಮ್ಮನ ಒಬ್ಬರ ಹೆಸರಲ್ಲಿ 15 ಲಕ್ಷ ಸಾಲ ಇದೆ. ಅವರ ಅಧ್ಯಕ್ಷ ಆಗಿದ್ದಾಗ ಅವರ ಕೈಯಿಂದ ಎಲ್ಲ ಡಾಕ್ಯುಮೆಂಟ್, ಆಧಾರ್, ಪಾನ್ ಕಾರ್ಡ್ ಮತ್ತು ಸಹಿ ತಕೊಂಡು ಅವರ ಹೆಸರಲ್ಲಿ ಈಗ ಸಾಲ ಇದೆ ಅಂತ ತೋರಿಸ್ತಾ ಉಂಟು ಬ್ಯಾಂಕ್ ಅಲ್ಲಿ. ನಾಳೆ ಅವರು ಸ್ಟೇಟ್ಮೆಂಟ್ ತೆಗಿತಾರೆ ಅದರದ್ದು. 15 ಲಕ್ಷ ಸಾಲ ಒಬ್ಬರ ಹೆಸರಲ್ಲಿ, ಕಾರ್ಯದರ್ಶಿ ಕೋಶಾಧಿಕಾರಿ ಯಾರ ಹೆಸರಲ್ಲಿ ಇಲ್ಲ. ಅವರ ಸಂಘದಲ್ಲಿ ಸಾಲ ಇರುವುದು 5 ಲಕ್ಷ ಚಿಲ್ಲರೆ ಸಾಲ ಇದ್ದದಂತೆ ಒಟ್ಟಿಗೆ ಅವರು ತೆಗೆದ ಸಾಲ. ಅವರಿಗೆ 15 ಲಕ್ಷ ಸಾಲ ಇವತ್ತು ಬ್ಯಾಂಕಲ್ಲಿ ತೋರಿಸ್ತಾ ಉಂಟು. ಇದು ಯಾಕೆ ಆಯ್ತು ಅಂತ ಹೇಳಿದ್ರೆ SKDRDP ಅವರು ನಿಮ್ಮ ಏನಿದೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದನ್ನಿಟ್ಟುಕೊಂಡು ಸಾಲ ತೆಗಿತಾ ಇದ್ದಾರೆ.
ಮುಂದೆ ಅವರು ಗಂಟು ಮುಟ್ಟೆ ಕಟ್ಟು ಓಡಿ ಹೋದ್ರೆ ಕೂಡ ನಿಮ್ಮ ಸಾಲ ಅಂತ ತೋರಿಸಿ ನಿಮ್ಗೆ ನೋಟಿಸ್ ಖಂಡಿತವಾಗಿಯೂ ಬರ್ತದೆ. ಅದಕ್ಕೆ ನಾವು ಇಷ್ಟು ಸಮಯದಿಂದ ಮಾಹಿತಿ ಕೊಡ್ತಾ ಇದ್ದದ್ದು. ಡಾಕ್ಯುಮೆಂಟ್ ಕೊಡಬೇಡಿ, ಡಾಕ್ಯುಮೆಂಟ್ ಯಾವುದೇ ಕಾರಣಕ್ಕೂ ಕೊಡಬೇಡಿ, ಸಹಿ ಕೊಡಬೇಡಿ. ಅಂದ್ರೆ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನು ಸದಸ್ಯರಿದ್ದಾರೆ, ಹೆಚ್ಚಿನವರು ಅವಿದ್ಯಾವಂತರು ಮತ್ತು ಬಡ ಕೂಲಿ ವರ್ಗ ಮಾಡುವಂತ ವರ್ಗ, ಮಧ್ಯಮ ವರ್ಗದವರೇ ಹೆಚ್ಚು ಇರುವುದು. ಹೆಚ್ಚು ಎಜುಕೇಶನ್ ಇದ್ದವರು, ಹೆಚ್ಚು ಹಣ ಇರುವವರು ಅದಕ್ಕೆ ಸೇರ್ಲಿಲ್ಲ. ಪಾಪ ಅವರ ಮುಗ್ಧತೆ, ಅವರ ಅಸಹಾಯಕತೆ ಅದನ್ನೆಲ್ಲ ಮಿಸ್ಯೂಸ್ ಮಾಡಿ ಅವರ ಹೆಸರಲ್ಲಿ ಲೋನ್ ತೆಗೆದಿದ್ದಾರೆ. ಈ ವಿಚಾರದ ಬಗ್ಗೆ ಅವರು ಅವರ ಸೇವಾ ಪ್ರತಿನಿಧಿಗೆ ಕರೆ ಮಾಡಿದಾಗ ಅವರು ಹೇಳ್ತಾರಂತೆ, ಅದು ನನ್ಗೊತ್ತಿಲ್ಲ, ಮೊದ್ಲಿದ್ದವರು ಮಾಡಿರ್ಬೋದು, ಅವರಿಗೆ ಕರೆ ಮಾಡಿ ಅಂತ. ಅವರಿಗೆ ಕರೆ ಮಾಡುವಾಗ ಅವರು ಹೇಳ್ತಾರಂತೆ, ನನ್ಗೊತ್ತಿಲ್ಲ, ನಾನು ಅದೆಲ್ಲ ತಕೊಂಡದ್ದೌದು, ಅವರ ಮೇಲೆ ಸಾಲ ಆದದ್ದು ನನ್ಗೆ ಗೊತ್ತಿಲ್ಲ, ಅದರ ಬಗ್ಗೆ ವಿಚಾರಿಸ್ಲಿಕ್ಕೆ ಆಫೀಸಿಗೆ ಹೋಗಿ ಅಂತ. ಸಾಲ ಕೊಡುವಾಗ ಆಫೀಸಿಗೆ ಹೋಗಿದ್ದೀರಾ? ಹಣ ಕಟ್ಟಿಸಿಕೊಳ್ಳುವಾಗ ಆಫೀಸಲ್ಲಿ ಕಟ್ಟಿಸಿದ್ದ ನೀವು? ನಿಮ್ಮ ಹೆಡ್ ಆಫೀಸಿಗೆ ಕರ್ಕೊಂಡು ಹೋಗಿದ್ದೀರಾ? ಇದನ್ನೆಲ್ಲ ಫ್ರಾಡ್ ಮಾಡುವಾಗ ಹೆಡ್ ಆಫೀಸಿಗೆ ಕರ್ಕೊಂಡೋಗಿ ಮಾಡಿದ್ದ ನೀವು? ಮನೆ ಮನೆಗೆ ಬಂದು ಸಹಿ ಹಾಕಿಸ್ಕೊಂಡದಲ್ಲ? ಯಾವ ಸಾಲಕ್ಕೂ ಎಂತಾಗುದಾದ್ರೂ ತನ್ನ ಮಕ್ಕಳ ಹತ್ರ, ಗಂಡನ ಹತ್ರ ನಾಮಿನಿ ಸೈನ್ ಹಾಕಿಸ್ತೀರಲ್ಲ, ಇಂಥ ಫ್ರಾಡ್ ಕೆಲಸ ಮಾಡುವಾಗ ಅವರ ಹತ್ರ ಎಲ್ಲ ಒಪ್ಪಿಗೆ ತಕೊಂಡಿದ್ದೀರಾ? ಇದನ್ನೆಲ್ಲ ಮಾಡ್ತಾರೆ ಅಂತ ಹೇಳಿ ನಾವು ಇಷ್ಟು ಸಮಯದಿಂದ ಬೊಬ್ಬೆ ಹಾಕಿದಾಗ ಯಾರಿಗೆ ಕೂಡ ಅರ್ಥ ಆಗ್ಲಿಲ್ಲ. ಈಗ ಇವರು ಗಂಟು ಮುಟ್ಟೆ ಕಟ್ಟಿ ಓಡಿ ಹೋಗುವಾಗ ನಿಮ್ಮೆಲ್ಲರ ತಲೆಯಲ್ಲಿ ಏನು ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ ಅಂತ ಕೊಟ್ಟಿದ್ದೀರಲ್ಲ ಡಾಕ್ಯುಮೆಂಟ್ ಎಲ್ಲ, ಅವರ ತಲೆಯಲ್ಲಿ ಸಾಲ ಇಟ್ಟು ಹೋಗ್ತಾರೆ. ನಿಮ್ಗೆ ನೋಟಿಸ್ ಖಂಡಿತವಾಗಿ ಮುಂದೆ ಬರ್ಬೋದು. ಅದೇ ರೀತಿ ಈಗ ಹೊಸತಾಗಿ ರೀಸೆಟ್ಗೆ ಅಂತ ಯಾರೆಲ್ಲ ಕೊಟ್ಟಿದ್ದೀರಿ, ನಿಮ್ಗೂ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮೋಸ ಕಟ್ಟಿಟ್ಟ ಬುತ್ತಿ. ನೀವು ಅವರು ಎಣೆದಂತ ಬಲೆಯಲ್ಲಿ ಸಿಕ್ಕಾಕಿಕೊಂಡಿದ್ದೀರಿ. ನಾವು ಅದಕ್ಕೆ ಹೇಳಿದ್ದು ಕೊಡಬೇಡಿ ಯಾವುದೇ ಡಾಕ್ಯುಮೆಂಟ್ ಅಂತ. ಈಗ ಇನ್ನೊಂದು ಚಾನ್ಸ್ ನಿಮ್ಗೆ ಕೊಡ್ತಾ ಇದ್ದೇವೆ, ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ಯಾರೆಲ್ಲ ರೀಸೆಟ್ಗೆ ಅಂತ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ ಅಥವಾ ಅದಕ್ಕಿಂತ ಮುಂಚೆ ನೀವು ಅಧ್ಯಕ್ಷ ಕಾರ್ಯದರ್ಶಿ ಅಂತ ನಿಮ್ಮ ಕೈಯಿಂದ ತಕೊಂಡಿದ್ದೀರಾ, ಎಲ್ಲರೂ ಕೂಡ ಬ್ಯಾಂಕ್ ಅಲ್ಲಿ ಹೋಗಿ ಚೆಕ್ ಮಾಡಿ, ನಮ್ಮ ಹೆಸರಲ್ಲಿ ಏನಾದ್ರೂ ಸಾಲ ಇದೆ ಅಂತ ಚೆಕ್ ಮಾಡಿ. ಮತ್ತು ಎಲ್ಲ ರೀಸೆಟ್ ಮಾಡ್ಲಿಕ್ಕೆ ಅಂತ ಕೊಟ್ಟವರು ಕೂಡ ನೀವೆಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ಬೇಕು. ನಾವು ಸಂಘದಲ್ಲಿ ಸಾಲಕ್ಕೆ ರೀಸೆಟ್ ಮಾಡ್ತೇವೆ, ಕಡಿಮೆ ಬಡ್ಡಿಗೆ ಸಾಲ ಕೊಡ್ತೇವೆ ಅಂತ ಹೇಳಿ ನಮ್ಮ ಹತ್ರ ಈ ರೀತಿ ಎಲ್ಲ ಡಾಕ್ಯುಮೆಂಟ್ ತಕೊಂಡಿದ್ದಾರೆ. ಅದನ್ನು ಮಿಸ್ಯೂಸ್ ಮಾಡುವಂತ ಸಂಭವ ಇದೆ. ಯಾವುದೇ ರೀತಿಯಲ್ಲಿ ಅದು ಮಿಸ್ಯೂಸ್ ಆದ್ರೆ ಅದಕ್ಕೆ ಕಾರಣ, ನೇರ ಕಾರಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು. ಅವರ ಮೇಲೆ ಅಂತದ್ದು ನಡೆದಾಗ ಕಾನೂನು ಕ್ರಮ ತಕೊಳ್ಬೇಕು. ನಮ್ಗೆ ಇದಕ್ಕೆ ನಮ್ಗೆ ನ್ಯಾಯ ತೆಗೆಸಿಕೊಡ್ಬೇಕು ಅಂತ ಕಂಪ್ಲೇಂಟ್ ನೀವು ಕೊಡ್ಬೇಕಾಗ್ತದೆ. ಬ್ಯಾಂಕಿಗೆ ಕೂಡ ಲೆಟರ್ ಕೊಡ್ಬೇಕು, ನಾವು ಕೊಟ್ಟದ್ದು ಈ ಕಾರಣಕ್ಕಾಗಿ, ಇದನ್ನು ಯಾವುದೇ ರೀತಿ ಸಾಲ ತೆಗಿಲಿಕ್ಕೆ ನಮ್ಮ ಹೆಸರಿನಲ್ಲಿ ಯಾವ್ದಾದ್ರು ಲಕ್ಷ ಲಕ್ಷ ಸಾಲ ತೆಗೆದಿದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಈಗ್ಲೇ ನೀವು ಅಲ್ಲಿ ಲೆಟರ್ ಕೊಟ್ಟು ಸ್ಟೇಟ್ಮೆಂಟ್ ತಕೊಳ್ಬೇಕಾಗ್ತದೆ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಿಮ್ಗೆ ತೊಂದರೆ ಆಗ್ತದೆ. ಅವರು ಮುಂದೆ ಓಡಿ ಹೋಗ್ತಾರೆ. ಈಗಾಗ್ಲೇ ಎಲ್ಲ ಅಕೌಂಟ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಈಗ ಕೆಲವರಿಗೆ ನೋಟಿಸ್ ಬರ್ತಾ ಉಂಟು, ಬ್ಯಾಂಕ್ ನೋಟಿಸ್ ಅಂತ. ಅದೆಲ್ಲ ಕೂಡ ಧರ್ಮಸ್ಥಳದ ಬ್ಯಾಂಕ್ ಆಫ್ ಬರೋಡಾದಿಂದ ಬರುವುದು, ಯಾವುದೇ ನಿಮ್ಮ ಸ್ಥಳೀಯ ಬ್ಯಾಂಕಿನಿಂದ ಬರ್ತಾ ಇಲ್ಲ. ಯಾಕೆ ನಿಮ್ಮ ಸ್ಥಳೀಯ ಬ್ಯಾಂಕ್ಗಳಲ್ಲಿ ವ್ಯವಹಾರ ನಡೆಸ್ತಾ ಇಲ್ಲ? ಯಾಕೆ ಅದೆಲ್ಲವೂ ಅಲ್ಲಿಂದ ನೋಟಿಸ್ ಯಾಕೆ? ನಿನ್ನೆ ನನ್ಗೆ ಒಬ್ರು ನೋಟಿಸ್ ನ ಫೋಟೋ ಕಳಿಸಿದ್ರು, ಬ್ಯಾಂಕ್ ಆಫ್ ಬರೋಡಾ ಧರ್ಮಸ್ಥಳ ಶಾಖೆ, ಅದು ಕೂಡ ಜೆರಾಕ್ಸ್. ಯಾವುದೇ ರೀತಿಯಲ್ಲಿ ಅದು ನಮ್ಗೆ ಒರಿಜಿನಲ್ ಅಂತ ಕಾಣುದಿಲ್ಲ, ಫೇಕ್ ಮಾಡಿದಾಗೆ ಕಾಣ್ತದೆ. ಅದು ಯಾಕೆ ಹಾಗೆ ಆಯ್ತು? ನಿಮ್ಮ ಅಕೌಂಟ್ ಧರ್ಮಸ್ಥಳದಲ್ಲಿ ಯಾವಾಗ ಹೋದದ್ದು? ಅದನ್ನು ಕೂಡ ನೀವು ವಿಚಾರಿಸಬೇಕಾಗ್ತದೆ. ಯಾವುದೇ ರೀತಿಯ ಮೋಸಕ್ಕೆ ಬಲಿಯಾಗಬೇಡಿ, ವಂಚನೆಗೆ ಬಲಿಯಾಗಬೇಡಿ. ಈಗ್ಲೇ ಎಚ್ಚೆತ್ತುಕೊಳ್ಳಿ. ಯಾರೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ ಅವರೆಲ್ಲರೂ ಕೂಡ ಇದರ ಬಗ್ಗೆ ಈಗ್ಲೇ ನೀವು ಕಾನೂನಿನ ಮೊರೆ ಹೋಗುವುದು, ಪೊಲೀಸ್ನವರ ಮೊರೆ ಹೋಗುವುದು, ಬ್ಯಾಂಕಿನ ಮೊರೆ ಹೋಗುವುದು ಅತ್ಯಗತ್ಯ ಅಂತ ನಾವು ಹೇಳ್ತಾ ಇದ್ದೇವೆ. ಮಾಹಿತಿಯನ್ನು ಯಾರೆಲ್ಲ ತಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಯಾವುದೇ ಡಾಕ್ಯುಮೆಂಟ್ ಕೊಡ್ಲಿಲ್ಲ. ಮಾಹಿತಿ ಕೊಟ್ಟಾಗ ಕೂಡ ಅದನ್ನು ತಕೊಳ್ಳದೆ ಅಥವಾ ತಿಳಿಯದೆಯೋ, ಪಾಪ ಕೆಲವರ ಹತ್ರ ಕೀಪ್ಯಾಡ್ ಮೊಬೈಲ್ ಇದೆ, ಯೂಟ್ಯೂಬ್ ನೋಡುದಿಲ್ಲ ಅಂತವರೆಲ್ಲ ಅನಕ್ಷರಸ್ಥರಿದ್ದಾರೆ. ಅವರಿಗೆ ಏನಾದ್ರೂ ಇಂಥದ್ದಾಗಿದ್ರೆ, ನಿಮ್ಮ ಹತ್ತಿರದ ಮನೆಯಲ್ಲಿ ಯಾರಿಗಾದ್ರೂ ಆಗಿದ್ರೆ ಅವರನ್ನು ಜಾಗೃತಿ ಮಾಡಿ, ಅವರನ್ನು ಈ ಮೋಸದಿಂದ ಒಂದು ಹೊರಗೆ ತೆಗೆಯುವಂತ ಕೆಲಸ ಮಾಡಿ, ಎಲ್ಲರನ್ನು ಸೇಫ್ ಮಾಡಿ, ಯಾವುದೇ ರೀತಿಯಲ್ಲಿ ವಂಚನೆಗೆ ಒಳಗಾಗಬೇಡಿ ಅಂತ ಅಷ್ಟೇ ಹೇಳುದು ನಾವು. ನಮ್ಮ ಮಾಹಿತಿ ನಾವು ಯಾವುದೇ ನಮ್ಮ ಲಾಭಕ್ಕೆ ಕೊಡ್ತಾ ಇಲ್ಲ. ಸಮಾಜದಲ್ಲಿ ಆಗುವಂತ ಅನ್ಯಾಯ, ಅಧರ್ಮ, ಅನಾಚಾರ ಏನಿದೆ, ಮೋಸ ಇದೆ, ವಂಚನೆ ಇದೆ, ಅದರ ಬಗ್ಗೆ ಜಾಗೃತಿ ಮಾಡ್ತಾ ಇದ್ದೇವೆ. ತಕೊಳ್ಳುವವರು ತಕೊಳ್ತಾರೆ, ಯಾರು ನಮ್ಗೆ ಅಲ್ಲ ಅಂತ ತಿಳ್ಕೊಳ್ತೀರಾ ಅದು ನಿಮ್ಗೆ ಬಿಟ್ಟದ್ದು. ನಾವು ಅದಕ್ಕಿಂತ ಹೆಚ್ಚು ನಾವು ಏನು ಹೇಳಲಿಕ್ಕಾಗುದಿಲ್ಲ. Justice for Soujanya.